ಎಲ್ಲ ನಮ್ಮ ಸಾಲಹಳ್ಳಿಯ ರೈತ ಬಾಂಧವರಿಗೆ, ಸುತ್ತಮುತ್ತ ಹಳ್ಳಿಯಿಂದ ಬಂದಂತ ಎಲ್ಲ ನನ್ನ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ, ವೇದಿಕೆ ಮೇಲೆ ಆಶೀರ್ವಾದ ಅರಭಾವಿಯ ಮತ್ತು ಕೆವಿಕೆಯಿಂದ ಮತ್ತು ರಾಮದುರ್ಗದ ಅಧಿಕಾರಿ ವರ್ಗದವರೇ, ಎಲ್ಲರಿಗೂ, ವೇದಿಕೆ ಮೇಲಿದ್ದವರಿಗೆ, ಕೆಳಗಿದ್ದವರಿಗೆ ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಗೊಬ್ಬರ ಯಾರು ಹೆಚ್ಚು ಹಾಕ್ತಿರಲ್ಲ ಅವ್ರಿಗೆ ಡಬಲ್ ನಮಸ್ಕಾರ. ನೆರೆಕೆನ್ನಿಗೆ ತೆರೆಗಲ್ಲಕ್ಕೆ ಶರೀರ ದೂರ ಹೋಗದ ಮುನ್ನ, ಕಾಲ ಮೇಲೆ ಕೈಯಲೂರಿ ಕೋಲ ಹಿಡಿಯದ ಮುನ್ನ, ಎಲ್ಲ ವೇದಿಕೆ ಹೇಳಿದ ಅರವತ್ತು ಪರ್ಸೆಂಟ್ ವಿಷ ಆಗೈತಿ ಭೂಮಿ, ಇನ್ನು ನಲವತ್ತು ಪರ್ಸೆಂಟ್ ಉಳಿದೈತಿ. ಬೋರ್ ಹಾಕೋದು, ಕಬ್ಬು ಹಚ್ಚೋದು, ಸಾವಿರಾರು ಎಕರೆ ಇದ್ದವ ಏನ್ ಮಾಡೋದು, ಬೇರೆದವ್ರ ಹಣ್ಣ ತಂದು ತಿನ್ನೋದು, ಬೇರೆದವ್ರ ಹೊಲದಂದ್ರೆ ಪ್ಯಾಟೆಗಿದ್ದ ಗೋಧಿ ತಂದು ತಿನ್ನೋದು, ಕಾಯಿಪಲ್ಯ ತಂದು ತಿನ್ನೋದು. ಯಾಕೆ ರೋಗಾಣುಗಳು ಹೆಚ್ಚಾದವಂದ್ರ ವಿಷ ಮಿಶ್ರಿತ ಅದರಿಂದ ಇಲ್ಲ. ಇನ್ ಮುಂದ ಎಲ್ಲರೂ ಸರ್ಕಾರಿ ಗೊಬ್ಬರ ಅವಲಂಬನೆ. ಏ ಎರೆ ಗೊಬ್ಬರ ತರಿಸ್ರಿ, ಅಲ್ಲಿ ನಮ್ಮ ಸಂಸ್ಥೆ ಒಂದು ಸಾವಯವ ಒಂದು ಗೊಬ್ಬರ ತರಿಸಿಟ್ರು ಯಾವ ಒಬ್ಬರು ರೈತರು ಇವಾಗ. ಅಂದ್ರೆ ಇಮಿಡಿಯೇಟ್ಲಿ ಈ ಸದ್ಯ ಹಾಕಿದಿಲ್ಲೋ ನಾಳೆ ಬೆಳೆ ಬಂದಿರೋದು ಆರಾಮ್ ಕುಡಿ. ಬೆಳೆ ಬಂದ್ರು ರೊಕ್ಕ ತಗೊಂಡವ್ರು ನಾವ್ ಎಲ್ಲಿಗೆ ಹೋಗ್ಬೇಕಂದ್ರೆ ನೆಟ್ಟ ದವಾಖಾನೆಗೆ ಹೋಗ್ಬೇಕು.
ರಾಜ್ಯಗಳು
ಆ ಪರಿಸ್ಥಿತಿ ಬಂದೈತಿ. ನಿಮ್ಮ ರೈತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಎಲ್ಲರೂ ಒಂದು ಇಪ್ಪತ್ತು ಎಕರೆ ಇತ್ತು, ಒಂದು ಐದು ಎಕರೆ ಮಾಡಿ ಸಾವಯವ ಒಂದು ಆಕಳ ಕಟ್ರಿ. ಒಂದು ಆಕಳದಿಂದ ಇಪ್ಪತ್ತು ಎಕರೆ ಮೇಂಟೈನ್ ಮಾಡಕ್ ಬರ್ತದೆ. ಒಂದು ಜವಾರಿ ಆಕಳದಿಂದ ಇಪ್ಪತ್ತು ಎಕರೆ ಯಾವುದು ಗೊಬ್ಬರ ಹಾಕಲಾರ್ದ ಬೆಳೆಯಕ್ ಬರ್ತೈತಿ. ನೀರು ಕಡಿಮೆ ಬೇಕಾಗ್ತೈತಿ, ಕಸ ಆಗುದಿಲ್ಲ. ಇವರೆಲ್ಲ ಈಗ ಎಲ್ಲ ಕೆವಿಕೆ ಅವ್ರ ತನಕ ಹೇಳಿದ್ರಲ್ಲ, ಒಂದು ನಾಲ್ಕನೇ ಪರ್ಸೆಂಟ್ ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಂಡಾಗ ನಾವು ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಭೂಮಿ ಉಳಿಬೇಕಲ್ಲ. ವಿಷ ಮಾಡಿ ಭೂಮಿಯನ್ನು ವಿಷವಂತ ಮಾಡಿ ಬರಡು ಮಾಡಿ ಹೋದಿವಂದ್ರ ಮುಂದಿನ ಜನ ಏನ್ ತಿನ್ನಬೇಕಾ? ಮಣ್ಣು ತಿನ್ನಕ್ ಬರ್ತೈತಿ. ಅದ ಭೂಮಿ ತಾಯಿ ಅಂದ್ರೆ ನಮ್ಮ ಅನ್ನ ಕೊಟ್ಟು ನಮ್ಮನ್ನೆಲ್ಲರೂ ಸಲುವಂತ ಭೂಮಿ ತಾಯಿ. ಆ ಭೂಮಿ ತಾಯಿ ವಿಷ ಹಾಕ್ತೀವಿ ಅಂದ್ರೆ ನಾವು ಎಷ್ಟು ಪಾಪಿಗಳ ಅದನ್ನ ಅರ್ಥ ಮಾಡ್ಕೋಬೇಕಾ. ಮುಂದಿನ ಪೀಳಿಗೆ ಭೂಮಿ ಉಳಿಬೇಕಾ?
ಈ ಬರುವಾಗ ಹೆಂಗ್ ಬಂದಿರ್ತೀವೋ, ತಾಯಿ ಗರ್ಭದಿಂದ ಬರ್ತೇನೆ ಬಂದಿರ್ತೀವೋ, ಹೋಗುವಾಗ ಎಲ್ಲ ಹಾಕೋತಾರ. ಸಾವಿರ ಜಮೀನು ಇರ್ಲಿ, ಓವರ್ ಡ್ರಾಫ್ಟ್ ಇರ್ಲಿ, ಏನು ಸಾವಿರಾರು ತೊಲಿ ಬಂಗಾರ ಇರ್ಲಿ, ಏನಿದ್ರು ಒಯ್ತೀವನು, ಯಾರು ಒಯ್ತೀವೋ? ಒಯ್ದಿಲ್ಲ. ಅದಕ್ಕಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಡ್ರಿ. ನಾವು ಒಬ್ಬರದಿಂದ ನಾಲ್ಕು ಮಂದಿ ತಿಳ್ಕೋರಿ. ಭೂಮಿಯ ಫಲವತ್ತತೆ ಉಳಿಸ್ರಿ, ಜೀವಾಣು ಉಳಿಸ್ರಿ. ಅವನ ಕಬ್ಬಿನ ರೌದಿ ಸುಡಬೇಡ್ರಿ. ಮುಳ್ಳು ಇರ್ಲಿ, ಮುಳ್ಳಿದ್ರು ತೆಗಿನ ಹೇಗೆ ಮಣ್ಣು ಹಾಕ್ರಿ. ಭೂಮಿಯಲ್ಲಿ ನೀವು ಏನು ಮಾಡಬೇಡ್ರಿ ಮಾರಾಯ. ನಾವು ಒಮ್ಮೆ ಎರೆಹುಳು ಗೊಬ್ಬರ ಹಾಕ್ತಾನೆ ಕಬ್ಬಿಗೆ, ಒಮ್ಮೆ ಜೀವಾಮೃತ ಬಿಡ್ತಾನೆ. ನೋಡ್ಬರ್ರಿ, ನಮ್ಮ ಕಬ್ಬು ಮೂವತ್ತು ಮೂವತ್ತೈದು ಟನ್ ಎಕರೆಗೆ ಬರ್ತೈತಿ, ಸಾಕಲ್ಲ. ಉಳಿದು ತಗೊಂಡು ಏನು ಮಾಡೋದು? ಹತ್ತು ಪೈಸೆ ಖರ್ಚಿಲ್ಲ. ಅದಕ್ಕಾಗಿ ನಿಮ್ಮೆಲ್ಲ ರೈತರಲ್ಲಿ ನಾ ಬೇಡ್ಕೊಳ್ಳೋದೇನಂದ್ರ, ಎಷ್ಟು ನಿಮಗೆ ಸಾಧ್ಯ ಆದಷ್ಟ ಸಾವಯವ ಕೃಷಿ ಕಡೆ ಮುಖ ಮಾಡ್ರಿ, ಭೂಮಿಯ ಫಲವತ್ತತೆಯನ್ನು ಉಳಿಸ್ರಿ ಅಂತ ಹೇಳ್ತಾ ನನಗೊಂದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ವಾಲಿಕಾರವರಿಗೆ ಮತ್ತು ಅಧಿಕಾರಿ ವರ್ಗದವರಿಗೆ ವಿನಂತಿ ಮಾಡಿಕೊಂಡು, ನಿಮ್ಮೆಲ್ಲರಿಗೂ ಸಾವಯವ ಮಾಡೋ ವಿಧಾನ ಹೇಳಂದ್ರೆ ನನ್ನ ಖರ್ಚಿಂದ ನನ್ನ ಗಾಡಿ ತಗೊಂಡು ನಿಮ್ಮ ಹೊಲಕ್ಕೆ ಬರ್ತೇನೆ. ಹೆಂಗೆ ಮಾಡ್ಬೇಕಂದ್ರೆ ಹೇಳಕ್ ಫ್ರೀಯಾಗಿ ಹೇಳಕ್ ಬರ್ತೇನೆ. ಆಕಳ ಮಾತ್ರ ಒಂದು ಮಾಡಬೇಕು. ಒಂದು ಆಕಳದಿಂದ ಇಪ್ಪತ್ತು ಎಕರೆ ತನಕ ಮೇಂಟೈನ್ ಮಾಡಕ್ ಬರ್ತೈತಿ. ದಯವಿಟ್ಟು ಎಲ್ಲ ರೈತರ ಆ ಕಡೆ ಮುಖ ಮಾಡಿ ಭೂಮಿಯ ಫಲವತ್ತತೆಯನ್ನು ಉಳಿಸ್ರಿ. ಮುಂದಿನ ಪೀಳಿಗೆಯ ರೋಗಾಣುಗಳ ಕೂಸಿನ ಹೊಟ್ಟೆಯಾಗ ಹಾರ್ಟ ಕುಂತ್ಯಪ್ಪ, ಏ ಹಾರ್ಟ್ ಆಗೈತೆ ಅಂದ್ರಿ, ಯಾಕೆ ಹಾರ್ಟ್ ಆಗತ್ತೆ? ಇದೇ ವಿಷ ತಿಂದ, ವಿಷ ಮಿಶ್ರಿತ ಆಹಾರವನ್ನು ತಿಂದ ಹಿಂಗಾಗತೈತಿ. ದಯವಿಟ್ಟು ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ವಿನಂತಿ ಮಾಡ್ಕೊಂತನು, ಎಲ್ಲರೂ ಸಾವಯವ ಕಡೆ ಮುಖ ಮಾಡ್ರಿ. ಇಪ್ಪತ್ತು ಎಕರೆ ಇದ್ರೆ ಒಂದು ನಾಲ್ಕು ಎಕರೆ ಮಾಡ್ರಿ. ವೇದಿಕೆ ಮೇಲೆ ಕುಂತವ್ರು, ಕೆಳಗೆ ಕುಂತವ್ರು ಎಲ್ಲರೂ ದೊಡ್ಡ ದೊಡ್ಡ ಜಮೀನ್ದಾರ ಅದಿರಿ. ಅಲ್ಲಿ ಪೇಟ್ಯಾಗ ಹಣ್ಣು ತಗೋತಿರ್ತೀರಿ, ಗೋಧಿ ಬ್ಯಾರೆ ಪೇಟ್ಯಾಗ ತರ್ತೀರಿ, ಕಾಯಿಪಲ್ಲೆ ಈ ತರ್ತೀರಿ. ಯಾಕ ಏನ್ ಮಾಡೋರು? ಹೊತ್ಕೊಂಡು ಹೋಗೋದ್ರಿ, ಐಶ್ವರ್ಯ ಹೊತ್ಕೊಂಡು ಹೋಗೋದೈತಿ. ಶರೀರ ಆರೋಗ್ಯ ಕಾಯ್ಕೋಬೇಕಲ್ಲ, ಮಕ್ಕಳು ಮೊಮ್ಮಕ್ಕಳು ಉಳಿಬೇಕು, ಆರೋಗ್ಯವಾದ್ರೆ ಬಾಳ್ಬೇಕು. ಅದಕ್ಕಾಗಿ ನೀವೆಲ್ಲರೂ ಸಾವಯವ ಕಡೆ ಮುಖ ಮಾಡ್ರಿ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಂಡು, ನಿಮ್ಮೆಲ್ಲರಿಗೂ ಭಗವಂತ ಅಂತ ಸದ್ಬುದ್ಧಿ, ಸದ್ವಿವೇಕ, ಸದು ಹೃದಯವಂತಿಕೆಯನ್ನು ಭಗವಂತ ಕೊಡ್ಲಿ ಅಂತ ಹೇಳ್ತಾ ನಾನು ಯಾರ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮೀ ನಾಗರಿಕತೆ ಸಿರಿ ಮಣ್ಣೊಡೆ ನೇಗಿಲು ನಾಗಯದಿ.
ನೇಗಿಲ ಹಿಡಿದ ಕೈಯ ಭಾರತಿ ದೊರೆಗಳು ದರ್ಪದೊಡಾಳಿದರು.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಈ ದಿನ ನಾವು ಆ ಬೀಜೋಪಚಾರ ಹಾಗೂ ಸುರಕ್ಷಿತ ಕೀಟನಾಶಕಗಳ ಬಳಕೆ ಯಾವ ರೀತಿ ನಾವು ಮಾಡ್ಕೋಬೇಕು, ಈ ನಮ್ಮ ಒಂದು ಶಿಶುಗಳಿಗೆ ನಾವು ಯಾವ ರೀತಿ ವ್ಯಾಕ್ಸಿನೇಷನ್ ಅಂತ ಹೇಳಿಬಿಟ್ಟು ಮಾಡ್ತೀವಿ, ನಾವು ಚುಚ್ಚುಮದ್ದೆಯನ್ನು ಮಾಡ್ತೀವಿ, ಅದು ಯಾವ ರೀತಿ ಮುಖ್ಯವಾಗಿದೆಯೋ ಅದೇ ರೀತಿ ನಮ್ಮ ಬೀಜಗಳಿಗೆ ನಮ್ಮ ಬೀಜಗಳಿಗೆ ಎಲ್ಲಾನು ನಾವು ಬೀಜೋಪಚಾರ ಮಾಡ್ಬಿಟ್ಟುನೆ ಬಿತ್ತನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ಮೊದ್ಲಿನ ಕಾಲದಿಂದನೂ ಗೊತ್ತಿದೆ. ಆದ್ರೆ ಈಗ ನಾವ್ ಏನ್ ಮಾಡ್ಬಿಟ್ಟಿದೀವಿ, ಒಂದ್ ಸ್ವಲ್ಪ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೀವಿ. ಎಲ್ಲಾ ಬೀಜಗಳಿಗೂ ಅಲ್ಲ, ಎಲ್ಲಾ ಬೀಜಗಳಿಗೂ ನೀವ್ ಏನ್ ನೀವು ಅಂಗಡಿಯಲ್ಲಿ ಹೋಗಿ ತಗೋತೀರಲ್ಲ, ಆ ಏನ್ ನೀವು ಗುಲಾಬಿ ಕಲರ್ ಎಲ್ಲ ಬಣ್ಣಗಳು ಇರುತ್ತಲ್ಲ, ಆ ತರ ಬೀಜಗಳಿಗೆ ಏನು ನೀವು ಬೀಜೋಪಚಾರ ಮಾಡೋದು ಅವಶ್ಯಕತೆ ಇಲ್ಲ. ಆದ್ರೆ ನಿಮ್ಮ ಹತ್ರ ನೀವೇನ್ ಸಂಗ್ರಹಣೆ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಬೀಜಗಳಿಗೆ ಕಂಪಲ್ಸರಿ ನೀವು ಬೀಜೋಪಚಾರ ಮಾಡ್ಬಿಟ್ಟೆ ವಿಶೇಷತೆಯಲ್ಲಿ ನಾವೆಲ್ಲ ಆ, ಚರ್ಚೆಯನ್ನು ಮಾಡೋಣ. ಇನ್ನೊಂದೇನ್ ಇನ್ನೊಂದೇನು ಅಂತಂದ್ರೆ ಸುರಕ್ಷಿತ ಕೀಟನಾಶಕಗಳ ಬಳಕೆ. ನಾವೀಗ ಕೀಟನಾಶಕವನ್ನು ಬಳಸ್ಬಿಟ್ಟು ನಾವು ಸಿಂಪರಣೆಯನ್ನು ಮಾಡಕ್ಕೆ ಹೋಗ್ತೀವಿ, ಏನಾದ್ರು ರೋಗ ಬಂದು ಇಲ್ಲ ಅಂದ್ರೆ ಏನಾದ್ರು ಕೀಟಗಳು ಬಂದಿದಾವೆ ನಮ್ಮ ಹೊಲದಲ್ಲಿ ಅಂತಂದ್ರೆ ನಾವು ಕೀಟನಾಶಕಗಳನ್ನ ಸ್ಪ್ರೇ ಮಾಡ್ಲಿಕ್ಕೆ ಹೋಗ್ತೀವಿ, ಸಿಂಪರಣೆ ಮಾಡ್ಲಿಕ್ಕೆ ಹೋಗ್ತೀವಿ. ನಾವ್ ಹೆಂಗ್ ಹೋಗ್ತೀವಿ ಅಂತಂದ್ರೆ ಪೂರ್ತಿ ನಮ್ಮ ಮೈ ಮೇಲೆ ನಾವು ಏನೂನು ಒಂದು ಸುರಕ್ಷತೆ ಅನ್ನು ಕಾಪಾಡ್ಕೊಳ್ಳಾರ್ದಂಗೆ ನಾವು ಹೋಗಿರ್ತೀವಿ. ಅದರಿಂದ ನಮ್ಗೆ ಏನೇನು ದುಷ್ಪರಿಣಾಮಗಳು ಆಗುತ್ತೆ, ಅದನ್ನ ನಾವು ಯಾವ ರೀತಿ ನಾವು ಕ್ರಮಗಳನ್ನ ತಗೋಬೇಕು, ಅದನ್ನ ಯಾವ ರೀತಿ ನಾವೆಲ್ಲ ಪಾಲಿಸ್ಬೇಕು ಅಂತ ಹೇಳ್ಬಿಟ್ಟು ಆ ವಿಷಯದ ಮೇಲೂ ನಾವು ಇವತ್ತು ದಿನ ಚರ್ಚೆ ಮಾಡ್ತೀವಿ. ಮತ್ತೊಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ ಈ ಮಣ್ಣಿನ ಆರೋಗ್ಯ. ಮಣ್ಣಿನ ಆರೋಗ್ಯ ನಾವು ಯಾವ ರೀತಿ ಕಾಪಾಡ್ಕೋಬೇಕು, ಅದ್ರಲ್ಲಿ ನಾವು ಯಾವ್ಯಾವ ಅಂಶಗಳನ್ನ ಗಮನದಲ್ಲಿ ಇಟ್ಕೋಬೇಕು. ಈ ದಿನ ನಾವು ನೋಡ್ತಾ ಇದೀವಿ, ಮಣ್ಣನ್ನ ನಾವು ಒಂದು ಒಂದು ನಿರ್ಜೀವಿ ಅಂತ ಹೇಳ್ಬಿಟ್ಟು ನಾವು ಒಂದು ಭಾವಿಸ್ತಾ ಇದೀವಿ. ಅದು ಹಾಗಿಲ್ಲ, ಅದಕ್ಕೂ ಒಂದು ಜೀವ ಇದೆ. ಅದಕ್ಕೆ ನಾವು ಯಾವ ರೀತಿ ಪಾಲನೆ ಮಾಡ್ಬೇಕು ಅದ್ರ ಬಗ್ಗೆನೂ ಸಾಕಷ್ಟು ನಿಮಗೆ ಮಾಹಿತಿಯನ್ನು ತಿಳಿಸ್ಬೇಕಂತ ಹೇಳ್ಬಿಟ್ಟು ನಾವು ಈ ದಿನವನ್ನು ಬಂದಿದ್ದೀವಿ. ನಾವು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಅರ್ಭಾವಿ ವತಿಯಿಂದ ಹಾಗೂ ನಮ್ಮ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ರಾಮದುರ್ಗ್ ವತಿಯಿಂದ ನಮ್ಗೆ ಈ ದಿನ ನಿಮ್ಗೆ ಒಂದು ತರಬೇತಿಯನ್ನು ಮೂಡಿಸ್ಲಿಕ್ಕೆ ನಾವು ಬಂದಿರ್ತೀವಿ. ತಾವೆಲ್ಲರೂ ಸಹಕರಿಸಿ, ಮತ್ತೆ ನಿಮ್ದು ಏನಾದ್ರೂ ಪ್ರಶ್ನೆಗಳಿದ್ರು ನಾವು ಕೇಳ್ಕೋಬಹುದು. ಧನ್ಯವಾದ.
ಅಂತ ಮುಂದಿನ ದಿನಮಾನದಲ್ಲಿ ಕಾಣಬೇಕಾಗ್ತದೆ. ಆದ್ರೆ ಎಲ್ಲಿವರೆಗೆ ಪರಿಸ್ಥಿತಿ ಐತಂದ್ರೆ ಎಲ್ಲರೂ ಕೂಡ ಈಗಿನ ಕಾಲದಾಗ ಸಾಲಿ ಕಲ್ತು ಕೂಡ ನೌಕರಿನ ಅಂತಾರೆ. ಯಾರಿಗೆ ನೌಕರಿ ಕೊಡಕ್ ಸಾಧ್ಯ ಐತಿ? ಒಂದ್ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಐತಿ ನಮ್ಮ ಭಾರತದಾಗ, ಯಾರಿಗೆ ನೌಕರಿ ಕೊಡಕ್ ಸಾಧ್ಯ ಐತಿ? ಇವತ್ತೇನೋ ನೌಕರಿ ಮಾಡ್ತಾರ ಅಂತ ಹೇಳಿದ್ರು ಕೂಡ ನೂರಕ್ಕೆ ಏಳು ಮಂದಿ ಅಷ್ಟ ನೌಕರಿ ಮಾಡ್ತಾರೆ, ಎಲ್ಲರೂ ನೌಕರಿ ಮಾಡೋದಿಲ್ಲ. ಒಂದ್ ನಾಲ್ಕೈದು ಪರ್ಸೆಂಟ್ ಪ್ರೈವೇಟ್ದಾಗ ಮಾಡ್ತಾರೆ. ಅವರಾರ ನೌಕರಿ ಮಾಡೋರು ಕೂಡ ಸುಖದಿಂದ ಅದಾರ ಅಂತ ತಿಳ್ಕೊಂಡು ನಮ್ಮ ಮಂದಿ ಕೆಲವು ಮಂದಿ ತಿಳ್ಕೊಂಡೈತಿ, ಏ ನೌಕರಿ ಹೋದ್ರೆ ಆರಾಮ ಇರ್ತೈತಿ.
ರೈತರಿಗೆ ಯಾರು ಕನ್ಯಾ ಕೊಡಾಕ್ ತಯಾರಿಲ್ಲ, ಎಲ್ಲರೂ ಕೂಡ ನೌಕರಿ ಇದ್ದಾವಾಗ ಅಂತಾರ. ನೌಕರಿ ಅವ್ರಿಗೆ ಎಷ್ಟು ಪಗಾರ ಐತೆ ಅಂತೀರಿ ನೀವು? ಅವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತು. ಎಲ್ಲೋ ಏನೋ ಒಂದು ಎರಡು ಮೂರು ಪರ್ಸೆಂಟ್ ನೌಕರಿ ಮಾಡೋರು ಭಾಳ ಆರಾಮ್ ಇರ್ತಾರಂತ ನಾವು ತಿಳ್ಕೊಬೋದು. ಆದ್ರೆ ಎಂಬತ್ತು ಪರ್ಸೆಂಟ್ ಜನ ತೊಂದರೆ ಒಳಗದಾರ. ಮನುಷ್ಯನ ಜೀವನ ಹೆಂಗೈತಂದ್ರೆ ನಾವೇ ದುಡಿಬೇಕು, ನಾವೇ ತಿನ್ಬೇಕು, ನಾವು ಸುಖ ಪಡ್ಬೇಕು. ಯಾವಾರ ದುಡಿದಿಟ್ಟಿದ್ದನ್ನ ನಾವು ಸುಖ ಪಡಕ್ ಆಗೋದಿಲ್ಲ ಅಂತ ಒಂದು ಸಂದರ್ಭ ಬಹಳ ದಿನದ ಐತಿ ಇದು. ಅದಕ್ಕೆ ಈಗ ರೈತ ವರ್ಗ ಎಲ್ಲಿಗೆ ಬಂದ್ಬಿಟ್ಟೈತೆ ಅಂದ್ರೆ ಬರೀ ಸರ್ಕಾರ ಎಣ್ಣೆ, ಸರ್ಕಾರ ಗೊಬ್ಬರ, ಯಾರ ಮಂದಿ ಮಂದಿ ಕೆಲಸ ಮಾಡ್ಲಿ ಅಂದ್ರೆ ನಾವು ಎಂದು ಉದ್ಧಾರ ಆಗೋದಿಲ್ಲ. ಅದಕ್ಕೆ ಈಗಾಗಲೇ ಏನೈತಿ ಸಾವಯವ ಬಗ್ಗೆ ಬಹಳ ಎಲ್ಲಾ ರೀತಿಯಿಂದ ಇಡೀ ದೇಶದಾಗ ಎಲ್ಲರೂ ಜಾಗೃತಿ ಆಕತ್ತೆ. ಒಂದ್ ಮಾತು ಹೇಳ್ತೀನಿ ನಿಮಗೆ, ಯಾರು ಮನೆಯಲ್ಲಿ ದನ ಕಟ್ಟುವುದಿಲ್ಲ ಅವ್ರ ಭೂಮಿ ಒಂದು ಉಳುದಿಲ್ಲ. ದನ ಕಟ್ಟಿದ್ರನ ನಮ್ಮ ಭೂಮಿ ಏನಾಗತ್ತೆ ಅನ್ನೋದನ್ನ ಕೂಡ ನಾವು ಅರಿಬೇಕಾಗತ್ತೆ. ಆದ್ರೆ ಭಾಳ ನೀವು ಶ್ರಮ ಪಡ್ಬೇಕಾಗಿಲ್ಲ ರೈತ ವರ್ಗನು ಕೂಡ. ಈ ನಾವು ಏನ್ ಮಾಡ್ಕೊಂಡ್ಬಿಟ್ಟಿವಿ, ತಲೆ ಮೇಲೆ ನಾವ ಗುಡ್ಡ ಹೊತ್ಕೊಂಡಿವಿ. ನಾವು ಪ್ರಾಮಾಣಿಕವಾಗಿ ರೈತ ವರ್ಗ ನಮ್ಮ ಭೂಮಿಯಾಗ ನಾವು ಕೆಲಸ ಮಾಡಿದ್ದೇವೆ ಅಂದ್ರೆ ಸುಖ ಐತೆ ಐತೆ, ಆದ್ರೆ ನಾವು ಮಾಡಾಕ್ ತಯಾರಿಲ್ಲ, ಹಂಗ ಬರ್ಲಿ ಅಂತೀವಿ ನಾವು. ಆದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಗಂಡಾಂತರ, ನಾವು ಬೆಳೆದೀವಂದ್ರೆ ರೇಟ್ ಇರುದಿಲ್ಲ, ರೇಟ್ ಇದ್ದಾಗ ನಮ್ ಬೆಳೆ ಇಲ್ಲ, ಎಲ್ಲ ಸರಿ ಆಯ್ತಂದ್ರೆ ಮಳಿ ಇರುದಿಲ್ಲ, ಮಳಿ ಬಿತ್ತಂದ್ರೆ ಬೆಳೆ ಒಮ್ಮೆ ಹಾಳಾಗಿರ್ತೈತಿ. ಒಂದು ವರ್ಷ ನಮ್ಮ ರೈತರ ಪೀಕ ಹಾಳಾಗಿ ಹೋಗಿ ಬೆಳೆ ಸಿಗ್ಲಿಲ್ಲ ಅಂದ್ರೆ ನಾವು ಮತ್ತೆ ರೈತ ವರ್ಗ ಹತ್ತಂದ ಮೇಲೆ ಬರ್ಬೇಕಂದ್ರೆ ನಾಲ್ಕೈದು ವರ್ಷ ಬೇಕು. ಅದಕ್ಕೆ ನಾವೇ ಕೂಡ ಜಾಗೃತಿ ಆಗ್ಬೇಕಾಗೈತಿ. ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಾರ, ಸಾಕಷ್ಟು ಸಹಾಯ ಮಾಡ್ತಾರ, ಸಾಕಷ್ಟು ಯೋಜನೆಗಳು ಹಾಕೊಂಡ ಎಲ್ಲ ನೋಡಿ ನೀವು ಟ್ರ್ಯಾಕ್ಟರ್ ಹಿಡ್ಕೊಂಡು, ನೇಗಿಲ ಹಿಡ್ಕೊಂಡು, ತಾಡ್ಪತ್ರಿ ಹಿಡ್ಕೊಂಡು ಎಲ್ಲ ಕೊಡ್ತಾರ. ಆದ್ರೂ ಕೂಡ ಕೆಲವು ಮಂದಿ ನೋಡಿ ನಾನು ಎಲ್ಲೆಲ್ಲೋ ಬೇರೆ ಕಡೆ ಮಾರ್ಕೋತಾರ. ಸರ್ಕಾರ ಯಾಕೆ ಕೊಡ್ತಾರ? ರೈತರು ಉದ್ಧಾರ ಆಗ್ಲಪ್ಪ, ಇವ್ರಿಗೆಲ್ಲ ರೀತಿಯ ಒಳ್ಳೆಯ ಸೌಲಭ್ಯಗಳು ಸಿಗ್ಲಿ ಅಂತ ಕೊಡ್ತಾರ. ಅದಕ್ಕೆ ಈ ನಿಟ್ಟಿನಲ್ಲಿ ಕೂಡ ನಾವು ಜಾಗೃತಿ ಆಗ್ಬೇಕು. ಆದ್ರೆ ದಯವಿಟ್ಟು ರೈತ ಬಾಂಧವರು ಮುಂದಿನ ದಿನಮಾನದಲ್ಲಿ ಸಾವಯವಕ್ಕೆ ಹೋಗಬೇಕು. ಈಗ ನಮ್ಮ ಕೊಲ್ಹಾಪುರದ ಕನ್ನೇರಿ ಮಠ ಸ್ವಾಮಿಗಳು ಹೇಳ್ತಾರೆ, ಎಷ್ಟು ಬಡ್ಕೋತಾರ ಅಂದ್ರೆ ಅವರು ಅವರ ಜೀವನನ ರೈತನ ಪರವಾಗಿ ಮುಡಿಪಾಗಿಟ್ಟಾರ. ಎಲ್ಲ ಕಡೆ ಮಂಡಿ ಕೂಡ ಇಲ್ಲಿ ಇದಕ್ಕೆ ಇದಕ್ಕೆ ಬಂದೇವ್ರಿ, ಇಲ್ಲಿ ಬನ್ನೂರಿಗೆ. ಬನ್ನೂರಿಗೆ ಇಲ್ಲಿ ನಮ್ಮ ತಾಲೂಕಿಗೆ ಬರ್ತಾರೆ ಕನ್ನೇರಿ ಮಠ ಸ್ವಾಮಿಗಳು ಅಂದ್ರೆ ಒಂದಿಷ್ಟು ಮಂದಿಯಾರ ಕೂಡ್ಬೇಕಲ್ಲ. ಗೌಡ್ರು ಹೋಗಿದ್ರಿ ನೀವು? ಎಷ್ಟು ಮಂದಿ ಇದ್ರಿ? ಲಿಮಿಟೆಡ್. ಈಗ ಒಬ್ಬೊಬ್ಬರದ್ದು ವಿಜ್ಞಾನಿಗಳು ಅವ್ರು, ಅವ್ರ ಭಾಷಣ ಕೇಳ್ಬೇಕಾದ್ರೆ ನಮ್ಗೆ ಪುಣ್ಯ ಬೇಕು. ಅವ್ರು ಹೇಳಿದ್ದು ಬರೀ ನಾವು ಹತ್ತು ಪರ್ಸೆಂಟ್ ಕೇಳಿದ್ರು ಕೂಡ ನಾವೇನೈತಿ ಬೇಕಾದಂಗೆ ರೈತ ವರ್ಗ ಸುಧಾರಿಸ್ತೈತಿ. ಅದಕ್ಕೆ ದಯವಿಟ್ಟು ಕೂಡ ಮುಂದಿನ ದಿನಮಾನದಲ್ಲಿ ರೈತರ ವರ್ಗ ನೀವೇ ಜಾಗೃತಿ ಆಗ್ಬೇಕು, ನೀವೇ ಬೆಳಿಬೇಕು, ನೀವೇ ಸುಖ ಪಡ್ಬೇಕು. ಅಂದ್ರೆ ನಿಮ್ ಭೂಮಿ ಉಳಿತಾವ. ಈಗಾಗಲೇ ನನ್ನ ಅಂದಾಜ ರೂಪಾಯಿದಾಗ ಅರ್ಧ ಮಂದಿ ಮಾರ್ಕೊಂಡ್ಬಿಟ್ಟಾರ ಹೊಲ. ಹಿಂದಿನ ನಮ್ಮ ಹಿರಿಯರಿದ್ದಾಗ ಏನು ಭೂಮಿಗಳು ಇದ್ದು ಇಲ್ಲ ಇಲ್ಲ, ಆಮೇಲೆ ದನಗಳಂತೂ ಇಲ್ಲ ಇಲ್ಲ. ನಾವು ನೋಡ್ತಿದ್ದೀವಿ ಒಮ್ಮೊಮ್ಮೆ ಈಗ ರಾಮದುರ್ಗ ನೋಡ್ತಿದ್ದೀವಿ ನಾವು, ಇಲ್ಲಿ ವೆಂಕುಬಾವನ ಗುಡಿ ಹಿಡ್ಕೊಂಡು ಮುಳ್ಳು ಒಕ್ಕಲ್ತನ ದಾಟ್ಕೊಂಡು ಹೋಗ್ತಿದ್ರು. ಈಗ ಎಲ್ಲಿ ಒಂದು ಹತ್ತು ಇಪ್ಪತ್ತು ದನ ಸಹಿತಿಲ್ಲ. ಮತ್ತೆ ದನ ಇರ್ಲಿಲ್ಲ ಅಂದ್ರೆ ಒಕ್ಕಲ್ತನ ನಡೀದಿಲ್ಲ. ಯಾಕಂದ್ರೆ ಎಲ್ಲಿ ಬಂತಂದ್ರೆ ಈ ಸಗಣಿ ಏನೈತಿ, ಸಗಣಿ ಸಹಿತ ಗೊತ್ತು ಗುರುತಾಗಲ್ಲ ಅಂತ ರೈತರು ಕೂಡ್ಯಾರ ನಮ್ಮ ಸುತ್ತಿಗೆ. ಸಗಣಿ ಗೊಬ್ಬರ ಹಾಕಂದ್ರೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾರೆ. ಏನ್ ಮಾಡೋದೈತಿ? ಅಂತ ಒಂದು ಕೆಟ್ಟ ಪರಿಸ್ಥಿತಿ ಒಳಗೆ ನಾವು ಅದೇವಿ. ಅದಕ್ಕೆ ತಾವೆಲ್ಲ ಜನ ಜಾಗೃತಿ ಆಗ್ಬೇಕು. ನಮ್ಮ ಕಣ್ಣೀರು ಮಠದ ಸ್ವಾಮಿಗಳು ಏನ್ ಹೇಳ್ತಾರೆ ಅದ್ರದ್ದು ಒಂದರ ನಾಲ್ಕನೇ ನೀವು ಪಾಲಿಸ್ರಿ, ನಮ್ಮ ರೈತ ವರ್ಗ ಉದ್ಧಾರ ಆಕತಿ. ಅದಕ್ಕೆ ತಾವೆಲ್ಲ ಇವತ್ತು ಬಂದ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ತಮ್ಮನ್ನೆಲ್ಲರನ್ನು ಅಭಿನಂದಿಸಿ, ಮೇಲೆ ಇದ್ದಂತ ಎಲ್ಲ ವಿಜ್ಞಾನಿಗಳು ಕೂಡ ನಮ್ಮ ರೈತರ ವರ್ಗಕ್ಕೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಾರ, ಅವರಿಗೆ ಕೂಡ ವಂದನೆ ಸಲ್ಲಿಸಿ ನಾನು ಎರಡು ಮಾತು.